ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ನಾನಿವತ್ತು ಒಂದು ಸಿಹಿ ತಿಂಡಿ ಮಾಡೋದು ತೋರಿಸ್ತಾ ಇದ್ದೀನಿ, ಮೈಸೂರು ಪಾಕು. ಆದರೆ ಇದು ಮಾಡೋ ರೀತಿ ಒಂದು ಸ್ವಲ್ಪ ಬೇರೆ ರೀತಿ ಇದೆ. ಅಂದರೆ ನಾವು ಸಾಮಾನ್ಯವಾಗಿ ಮಾಡುವಂತಹ ಸಾಂಪ್ರದಾಯಿಕ ರೀತಿಯಲ್ಲೇ ಮಾಡ್ತಾರೆ. ಸಾಂಪ್ರದಾಯಿಕವಾಗಿ ಸಾಮಾನ್ಯವಾಗಿ ತುಪ್ಪ ಬಿಸಿ ಇಟ್ಕೊಂಡು ಆಗಾಗ ಹಾಕ್ಕೊಂಡು ಮಾಡೋದು ಅದೊಂಥರ ಬೇರೆ ರೀತಿ ಮಾಡ್ತೀವಿ ನಾವು ನಮ್ಮ ಕರ್ನಾಟಕದಲ್ಲಿ ಮಾಡೋ ರೀತಿ. ಆದರೆ ನಾನು ಇದೊಂದು ಸ್ವಲ್ಪ ಬೇರೆ ರೀತಿ ಮಾಡ್ತಾಯಿದ್ದೀನಿ. ಇದು ಉತ್ತರ ಭಾರತೀಯರು ಬ ಇದು ಬೇಸನ್ ಕಿ ಬರ್ಫಿ ಅಂತ ಮಾಡ್ತಾರೆ, ಆ ರೀತಿ ಮಾಡ್ತೀನಿ. ಆದರೆ ಅವರು ಮಾಡೋದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಮಾಡಿ ಮೈಸೂರು ಪಾಕ್ ಥರ ಮಾಡಿದ್ದೀನಿ. ಮೈಸೂರು ಪಾಕ್ನ ರುಚಿನೇ ಬರುತ್ತೆ, ಆದರೆ ಆ ಟೆಕ್ಸ್ಚರು ಒರಿಜಿನಲ್ ಮೈಸೂರು ಪಾಕ್ನ ಟೆಕ್ಸ್ಚರ್ ಬರಲ್ಲ ಅಷ್ಟೇ. ಆದರೆ ರುಚಿ ಅದೇ ಬರುತ್ತೆ. ಸುಮ್ಮನೆ ಈ ಥರ ಒಂದು ಮಾಡಿ ನೋಡಿರೋದು ನಾನು, ಆದ್ದರಿಂದ ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಸುಲಭ ಆಗತ್ತೆ ಅಂತ ಇದು. ಹಿಂಗೆ ಮಾಡಿದರೆ ತುಂಬ ಸುಲಭವಾಗಿ ಆಗತ್ತೆ, ಏನು ಹಾಳಾಗೋದು ಅಂತ ಇಲ್ಲ. ಮೂರೇ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ಕಡಲೆ ಹಿಟ್ಟು, ತುಪ್ಪ ಮತ್ತು ಸಕ್ಕರೆ. ಒಂದು ಕಪ್ ಕಡಲೆ ಹಿಟ್ಟು ತಗೊಂಡಿದ್ದೀನಿ, ಒಂದು ಕಪ್ ಸಕ್ಕರೆ ತಗೊಂಡಿದ್ದೀನಿ ಈಕ್ವಲಾಗಿ. ಒಂದು ಕಪ್ ಕಡಲೆ ಹಿಟ್ಟು ಫುಲ್ ತಗೊಂಡಿದ್ದೀನಿ. ಇದಕ್ಕೆ ಸಮವಾಗಿ ಅರ್ಧ ಕಪ್ಪು ತುಪ್ಪ, ಒಂದು ಕಪ್ ಕಡಲೆ ಹಿಟ್ಟಿಗೆ ಅರ್ಧ ಕಪ್ಪು ತುಪ್ಪ, ಒಂದು ಕಪ್ಪು ಸಕ್ಕರೆ, ಇಷ್ಟನ್ನೇ ತಗೊಂಡು ಮಾಡ್ತಾಯಿದ್ದೀನಿ. ಬೇರೆ ಏನೂ ಹಾಕ್ತಾಯಿಲ್ಲ. ಇದು ಮೂರೇ ವಸ್ತುಗಳಿಂದ ಮಾಡುವಂತಹ ಮೈಸೂರು ಪಾಕು ಮಾಡೋದು. ಸಾಮಾನ್ಯವಾಗಿ ಎಲ್ಲರೂ ಇದರಲ್ಲೇ ಮಾಡೋದು, ಮೂರು ಮೂರೇ ವಸ್ತುಗಳಲ್ಲಿ. ಆದರೆ ಮಾಡೋ ರೀತಿ ಬೇರೆ ಇದೆ. ನಾನು ಈ ರೀತಿ ಮಾಡಿದ್ದೀನಿ. ಉತ್ತರ ಭಾರತದವರು ಬೇಸನ್ ಕಿ ಬರ್ಫಿ ಮಾಡಿದ ರೀತಿಯಲ್ಲೇ ಮಾಡಿದ್ದೀನಿ, ಆದರೆ ಟೆಕ್ಸ್ಚರ್ ಮೈಸೂರು ಪಾಕ್ ಥರ ಗಟ್ಟಿಯಾಗಿ ಮಾಡಿದ್ದೀನಿ. ಫಸ್ಟು ನಾವು ಪ್ಲೇಟಿಗೆ ತುಪ್ಪ ಹಚ್ಚಿ ಇಟ್ಟು ಇಟ್ಕೊಳ್ಳೋಣ, ಅಂದರೆ ಇಟ್ಟಿರ್ತೀನಿ ನಾನು ಸುಲಭ ಆಗೋಕ್ಕೆ. ಮತ್ತೆ ಕಾಯಿಸ್ತಾ ಕಾಯಿಸ್ತಾ ಮಾಡೋದು ಕಷ್ಟ ಆಗುತ್ತೆ, ಯಾಕಂದರೆ ಅದು ಮಾಡ್ತಾ ಇರ್ತೀವಲ್ವ, ಇದನ್ನು ಮಾಡ್ಕೊಂಡಿಡೋದು ಕಷ್ಟ ಆಗುತ್ತೆ ಒಬ್ಬರೇ ಮಾಡೋವಾಗ. ಅದನ್ನು ಫಸ್ಟ್ ಪ್ಲೇಟಿಗೆ ತುಪ್ಪ ಹಾಕ್ಕೊಂಡು ಇಟ್ಟಿರ್ತೀನಿ, ಆಮೇಲೆ ತಂದು ಹಾಕೋದು ಸುಲಭ ಆಗತ್ತೆ ಅಂತ ಫುಲ್ಲು ತುಪ್ಪ ಹಾಕಿ ಇಟ್ಟಿದ್ದೀನಿ. ಈಗ ಒಂದು ಪ್ಯಾನ್ ತಗೊಂಡು, ದಪ್ಪ ತಳದ ಪ್ಯಾನ್ ಅಂದರೆ ಬಾಣಲೆ ಏನಾದರೂ ತಗೊಂಡು ಇದರಲ್ಲಿ ಫಸ್ಟ್ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಇಟ್ಟಿದ್ದೀನಿ ಅಲ್ವ ನಾನು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಅದನ್ನು ಜಾಳಿಸಿ ಬೇಕಾದರೆ ನೈಸ್ ಮಾಡ್ಕೊಂಡು ಹಾಕ್ಕೋಬೋದು, ಅಗತ್ಯ ಇಲ್ಲ, ಅದು ಕ ಗಂಟುಗಳು ಉಳಿಯಲ್ಲ ಕಲಸಿದಾಗ. ಅದಕ್ಕೆ ಈ ತುಪ್ಪನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನೀಗ ಸ್ಟೌವಲ್ಲಿ ಇಟ್ಟಿಲ್ಲ, ಹೀಗೆ ಹೊರಗಡೆನೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಆಗುತ್ತೆ. ಅಂದರೆ ಇದು ಹಾಳಾಗೋದೇ ಇಲ್ಲ, ಈ ಥರ ಮಾಡಿದರೆ ವೇಸ್ಟ್ ಆಗೋದೇ ಇಲ್ಲ, ಸರಿಯಾಗಿಲ್ಲ ಪಾಕ ಅದು ಇದು ಅಂತ ಆಗಲ್ಲ, ಸುಲಭ ಆಗತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ. ಸುಲಭವಾಗಿ ಮಾಡೋದಾದರೆ ಹೆಚ್ಚು Sweet ಮಾಡಿ ಅಭ್ಯಾಸ ಇಲ್ಲದಿರೋರಿಗೆಲ್ಲ ಈ ಥರ ಮಾಡ್ಕೋಬೋದು, ತುಂಬ ಸುಲಭವಾಗಿ ಮಾಡ್ಕೋಬೋದು. ಫಸ್ಟಿಗೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಮಾಡ್ಕೊಳ್ಳಿ, ಆಮೇಲೆ ಸ್ವಲ್ಪ ಅಭ್ಯಾಸ ಆದಮೇಲೆ ಜಾಸ್ತಿ ಮಾಡ್ಕೋಬೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ ಅಭ್ಯಾಸ ಇಲ್ದಿರೋರು, Sweet ಮಾಡಿ ಅಭ್ಯಾಸ ಇಲ್ದಿರೋರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹೀಗೆ ಏನು ಬಿಸಿ ಮಾಡ್ದೇ ಫಸ್ಟಿಗೆ ಒಂದು ಸಾರಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಒಂದು ಸರಿ ಎಲ್ಲ ಎಳ್ಕೊಳ್ಳುತ್ತೆ ತುಪ್ಪ, ಆಮೇಲೆ ಅದೆಲ್ಲ ಕರಗತ್ತೆ ನೋಡಿ, ಎಲ್ಲ ನೀರಾಗತ್ತೆ. ಒಂದು ಸ್ವಲ್ಪನೂ ಉಳಿಯೋದು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಪೂರ್ತಿ ಕಡಲೆ ಹಿಟ್ಟು ಆ ತುಪ್ಪದಲ್ಲಿ ಸರಿ ಅರ್ಧ ತುಪ್ಪ ತೊಗೊಂಡಿದ್ದೀನಿ, ಒಂದು ಕಪ್ಪಿಗೆ ಅರ್ಧ ಕಪ್ಪು ತುಪ್ಪ, ಒಂದು ಕಪ್ ಕಡಲೆ ಹಿಟ್ಟು. ನೋಡಿ, ಈ ಥರ ಮಾಡಿದರೆ ಗಂಟುಗಳೇನು ಉಳಿಯಲ್ಲ. ಫಸ್ಟಿಗೆ ನೀವು ಈ ಥರ ಕಲಸಿಟ್ಬಿಟ್ರೆ ಫುಲ್ಲು ಕಲಸಿಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ಮಾಡ್ಬೋದು ಈ ಥರ ಮಾಡೋದಾದರೆ ನೀವು. ಈಗ ಇದನ್ನು ಒಲೆ ಮೇಲೆ ಇಟ್ಟು ಹುರಿದ್ಕೊಳ್ತಾ ಇದ್ದೀನಿ, ಅಂದರೆ ಮಿಕ್ಸ್ ಮಾಡ್ತಾಯಿದ್ದೀನಿ ತುಪ್ಪದಲ್ಲಿ ಹುರಿದ್ಕೊಳ್ಳೋದು ಬೇಸಿಕಲಿ ನಾವು ಇದು ಕಡಲೆ ಹಿಟ್ಟನ್ನು ಅಷ್ಟೇ. ಇದೀಗ ಕರಗಿ ತುಪ್ಪ ಕರಗಿ ನೀರಾಗತ್ತೆ. ಅದರ ಹಸಿ ವಾಸನೆ ಹೋಗೋಷ್ಟು ಹೊತ್ತು ಚೆನ್ನಾಗಿ ಕಲಸ್ಕೋಬೇಕು. ಇದು ಫ್ಲೇಮ್ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಉರಿ ಚಿಕ್ಕದಾಗೆ ಇಟ್ಕೋಬೇಕು, ಸಿಮ್ಮಲ್ಲಿ ಇಟ್ಕೋಬೇಕು. ಮೀಡಿಯಮ್ಮು ಫಸ್ಟಿಗೆ ಒಂದು ಸ್ವಲ್ಪ ಬೇಕಾದ್ರೆ ಮೀಡಿಯಮಲ್ಲಿ ಇಟ್ಕೊಳ್ಳಿ, ಆದರೆ ಆಮೇಲೆ ಸಿಮ್ಮಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಸೀದೋದಂಗೆ ಆಗುತ್ತೆ, ಕಹಿ ಬಂದುಬಿಡತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಹಸಿ ವಾಸನೆ ಹೋಗೋಷ್ಟು ಹುರಿಬೇಕು ಅದನ್ನು. ಕಲರೆಲ್ಲ ಸ್ವಲ್ಪ ಚೇಂಜ್ ಆಗುತ್ತೆ ಆವಾಗ. ನೋಡಿ, ಈಗ ಕಲರು ಚೇಂಜ್ ಆಯಿತು. ಈ ಥರ ಇನ್ನೂ ಸ್ವಲ್ಪ ಹೊತ್ತು ತಿರುಗಿಸಿದಾಗ ಆ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಗೊತ್ತಾಗುತ್ತೆ ನಿಮಗೆ ಹಸಿ ವಾಸನೆ ಹೋಗಿ ಆಗಿರೋದು, ಕಲರು ಚೇಂಜ್ ಆಗಿರೋದು, ಮತ್ತು ವಾಸನೆ ನೋಡಿದಾಗ ಗೊತ್ತಾಗತ್ತೆ. ನೋಡಿ, ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಆಫ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ತಿರುಗಿಸ್ತಾ ಇದ್ದೀನಿ, ಯಾಕಂದರೆ ಬಿಸಿ ಇರುತ್ತಲ್ವ ಅದು ಬಾಣಲೆ, ಆದ್ದರಿಂದ. ಈಗ ಅದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇಟ್ಬಿಟ್ಟು ಇನ್ನೊಂದು ಪಾತ್ರೆಯಲ್ಲಿ ಆ ಒಂದು ಕಪ್ ಸಕ್ಕರೆ ಇದೆಯಲ್ವ ಅದನ್ನು ಕರಗಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕರಗುವಷ್ಟು ನೀರು ಹಾಕಿ, ಹೆಚ್ಚು ನೀರು ಹಾಕೋದು ಬೇಡ, ಸಕ್ಕರೆ ಕರಗುವಷ್ಟು ಹಾಕಿದರೆ ಸಾಕು. ಈ ಥರ ಒಂದೊಂದು ಅರ್ಧ ಕಪ್ ಮುಕ್ಕಾಲು ಕಪ್ಪಿನವರೆಗೂ ಹಾಕ್ಕೋಬೋದು ನೀವು ಅಷ್ಟೇ, ಕರಗಿಸ್ ಕರಗುವಷ್ಟು, ಯಾಕಂದರೆ ಬೇಗ ಆಗಬೇಕಲ್ವ ಪಾಕ. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ಮಾಡ್ಕೋಬೋದು, ಸ್ವಲ್ಪ ತಿರುಗಿಸ್ಕೊಳ್ಳಿ. ಒಂದೆಳೆ ಪಾಕ ಆಗೋಷ್ಟು, ಒಂದೆಳೆ ನೂಲು ಪಾಕ ಅಂತ ಹೇಳ್ತಾರಲ್ವ ಆ ಥರ ನೋಡಿ, ಈ ಥರ ನೂಲು ಪಾಕ ಬರುತ್ತೆ ನೋಡಿ, ಒಂದೆಳೆ ನೂಲು ಪಾಕ ಆ ಥರ ಬರುವಷ್ಟು ಮಾಡ್ಕೋಬೇಕು ನೀವು, ಒಂದೆಳೆ ನೂಲು ಪಾಕ ಬರುವಷ್ಟು. ಅದನ್ನು ಸ್ಟವ್ ಆಫ್ ಮಾಡಿ ಒಂದೆಳೆ ಪಾಕ ಬಂದರೆ ಸಾಕು. ಈಗ ಇಲ್ಲಿ ಈ ಸ್ಟೌವಲ್ಲಿ ಕಡಲೆ ಹಿಟ್ಟಿದೆಯಲ್ವ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ತಣ ತಣದಿರಲೂಬಹುದು, ಅದು ತಣದಿಲ್ಲ ಅಂದರೆ ಒಂದೇ ಕಡೆ ಇದಾಗಿರತ್ತೆ ನೋಡಿ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಉರಿ ಮಾಡಿಬಿಟ್ಟು. ಹೆಚ್ಚೊತ್ತಲ್ಲ, ಸುಮ್ಮನೆ ಕರಗಿ ತುಪ್ಪ ಎಲ್ಲ ಕರಗಿ ಅದು ಒಂದೇ ಆಗುವಷ್ಟಷ್ಟೇ, ಅದು ನಾವು ಆಫ್ ಮಾಡಿದ್ದೀವಲ್ವ ಸ್ಟವ್, ಆದ್ದರಿಂದ. ಅಲ್ಲಿ ಸಕ್ಕರೆ ಪಾಕ ತಣಿಬಾರ್ದು, ಕೂಡಲೇ ಕೂಡಲೇ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಸಕ್ಕರೆ ಪಾಕನ ಇದು ಆಫ್ ಮಾಡಿದ ಮೇಲೆ ಮಾಡಿರೋದು. ಈಗ ಅದನ್ನು ಆ ಸಕ್ಕರೆ ಪಾಕನ ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಬೆರೆಸ್ತಾ ಬೆರೆಸ್ತಾ ಇದಕ್ಕೆ ಸೇರಿಸ್ಕೊಂಡ್ರಾಯ್ತು. ಈ ಥರ ಸೇರಿಸ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸೇರಿಸಿ.
ಇದನ್ನು ಈಗ ಚೆನ್ನಾಗಿ ಕಲಸ್ಕೊಂಡ್ರೆ ಆಯಿತು. ತುಂಬ ಸುಲಭವಾಗಿ ಆಗುತ್ತೆ ಇದು. ಈ ಥರ ಒಂದೇ ಸಾರಿಗೆ ತುಪ್ಪ ಹಾಕಿ ಮಾಡ್ಕೊಳ್ಳೋದು. ನಾವು ಸಾಮಾನ್ಯವಾಗಿ ಸಾಂಪ್ರದಾಯಿಕವಾಗಿ ಮಾಡೋದಾದರೆ, ಟ್ರೆಡಿಷನಲಿ ಮಾಡೋದಾದರೆ ಮೈಸೂರು ಪಾಕು ಸ್ವಲ್ಪ ಸ್ವಲ್ಪನೇ ಹಾಕಿ ಕಾಯಿಸ್ತಾ ಹೋಗೋದಲ್ವ, ಇದು ಹಾಗಲ್ಲ. ಇದು ಫಸ್ಟಿಗೆ ಕಡಲೆ ಹಿಟ್ಟು ಮತ್ತು ತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ಟು ಅದಕ್ಕೆ ಸಕ್ಕರೆ ಪಾಕನ ಹಾಕೋದು. ನಾವೇನು ಮಾಡ್ತೀವಿ, ಫಸ್ಟ್ ಕಡಲೆ ಹಿಟ್ಟು ಹುರಿದು ಇಟ್ಬಿಟ್ಟು ಆಮೇಲೆ ಸಕ್ಕರೆ ಪಾಕ ಮಾಡಿ ಆಮೇಲೆ ಹಾಕಿ ಆಮೇಲೆ ತುಪ್ಪ ಹಾಕ್ತೀವಿ ಸಾಮಾನ್ಯವಾಗಿ ಸಾಂಪ್ರದಾಯಿಕವಾಗಿ ಮಾಡುವಾಗ. ಈ ಥರ ಮಾಡಿದರೆ ಸುಲಭವಾಗಿ ಆಗತ್ತೆ, ಚೆನ್ನಾಗಿ ಅದೇ ಟೆಕ್ಸ್ಚರ್ ಬರುತ್ತೆ, ಮೈಸೂರು ಪಾಕ್ ಥರನೇ ಆಗುತ್ತೆ, ಅದೇ ರುಚಿ ಬರುತ್ತೆ. ಇದನ್ನು ತಳ ಬಿಡೋವರೆಗೂ ಕಾಯಿಸ್ತಾ ಇರಬೇಕು ಸಣ್ಣ ಉರಿಯಲ್ಲಿ. ಮೀಡಿಯಮ್ ಉರಿ ಸ್ವಲ್ಪ ಹೊತ್ತೆಲ್ಲ ಮೀಡಿಯಮ್ ಉರಿ ಓಕೆ, ಆದರೆ ಮಾಡಬಾರ್ದು, ಸಿಮ್ಮಲ್ಲೇ ಮಾಡ್ಕೊಳ್ಳಿ ಆದಷ್ಟು. ಮೀಡಿಯಮ್ ಉರಿ ಸ್ವಲ್ಪ ಹೊತ್ತು ಇಡ್ಬೋದು, ಒಂದು ಎರಡು ನಿಮಿಷ, ಆಮೇಲೆ ಐದು ನಿಮಿಷ, ಆಮೇಲೆ ಸಿಮ್ಮಲ್ಲಿ ಹಾಕಿ ಸಣ್ಣ ಉರಿಲಿ ಮಾಡಿದ್ರೇ ಚೆನ್ನಾಗಿ ಆಗೋದು. ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಅದು ಸೀದು ಹೋಗುತ್ತೆ. ಸಣ್ಣ ಉರಿಲೇ ಮಾಡ್ಕೊಳ್ಳಿ. ಈ ಥರ ನೋಡಿ ನೊರೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ ಪುಡಿ ಹಾಕಿದ್ದೀನಿ, ಇದು ಕಂಪಲ್ಸರಿ ಅಲ್ಲ, ನಾನು ಹಾಕಿರೋದು, ಯಾಕಂದರೆ ಅದು ಸ್ವಲ್ಪ ಲೈಟ್ ಕಲರ್ ಬರುತ್ತಲ್ವ, ಅದಕ್ಕೋಸ್ಕರ ಕಲರ್ ಬರಲಿ ಅಂತ ಸ್ವಲ್ಪ ಹಾಕಿರೋದಷ್ಟೇ. ಅದು ಕಂಪಲ್ಸರಿ ಅಲ್ಲ, ನೀವು ಹಾಕಬೇಕಾಗಿಲ್ಲ ನಿಮಗೆ ಇಷ್ಟ ಇಲ್ಲ ಅಂದರೆ. ಪರಿಮಳ ಬರಬಾರ್ದು ಅಷ್ಟು, ಸ್ವಲ್ಪನೇ ಹಾಕಿದರೆ ಸಾಕು, ಕಲರ್ ಮಾತ್ರ ಬರೋ ಅಷ್ಟು ಸ್ವಲ್ಪನೇ ಹಾಕಿರೋದು. ನೋಡಿ ಈ ಥರ ಮಾಡ್ತಾ ಮಾಡ್ತಾ ತಳ ಬಿಟ್ಕೊಳ್ಳುತ್ತೆ. ಇನ್ನೂ ಸ್ವಲ್ಪ ತಳ ಬಿಟ್ಕೋಬೇಕು. ತಳ ಬಿಟ್ಕೊಂಡ್ಮೇಲೆ ತೆಗೆದ್ರೆ ಸಾಕು. ಚೆನ್ನಾಗಿ ತಳ ಬಿಟ್ಟ ಮೇಲೆ ನೊರೆ ನೊರೆ ಬಂದಮೇಲೆ ನೋಡಿ ತೆಗೆದು ಈಗ ತಟ್ಟೆಗೆ ಹಾಕ್ಕೋಬೋದು. ಈ ಥರ ತಟ್ಟೆಗೆ ಹಾಕ್ಕೊಳ್ಳಿ. ಉತ್ತರ ಭಾರತೀಯರು ಪಾಕ ಸ್ವಲ್ಪ ಎಳೆದು ಮಾಡ್ತಾರೆ, ಇಷ್ಟು ಗಟ್ಟಿ ಮಾಡಲ್ಲ. ನಾನು ನಮ್ಮ ಕರ್ನಾಟಕ ಸ್ಟೈಲಲ್ಲಿ ಸ್ವಲ್ಪ ದಪ್ಪ ಅಂದರೆ ಗಟ್ಟಿ ಮಾಡಿದ್ದೀನಿ ಪಾಕ. ಸ್ವಲ್ಪ ಹೆಚ್ಚೊತ್ತು ಕಾಯಿಸಿದ್ದೀನಿ, ತಳ ಹೆಚ್ಚೊತ್ತು ಬಿಡುವಷ್ಟು, ನೊರೆ ನೊರೆ ಬರುವಷ್ಟು. ಅವರು ಅದಕ್ಕಿಂತ ಮೊದಲೇ ತೆಗಿತಾರೆ, ಅಂದರೆ ಸ್ವಲ್ಪ ಮೆತ್ತಗಿರೋ ಮೈಸೂರು ಪಾಕ್ ಥರ ಬರ್ಫಿ ಥರ ಮಾಡ್ತಾರೆ. ಅದು ನಮ್ಮ ಮೆತ್ತಗಿರೋ ಮೈಸೂರು ಪಾಕ್ ಥರನೂ ಅಲ್ಲ, ಒಂಥರ ಬೇರೆ ರೀತಿ ಆಗುತ್ತೆ ಅದು ಟೆಕ್ಸ್ಚರು, ಆ ಥರನೂ ಮಾಡ್ತಾರೆ. ನೀವು ಬೇಕು ಅಂದರೆ ಹಂಗೆ ಮಾಡ್ಕೋಬೋದು. ನಾನಿಲ್ಲಿ ನಮ್ಮ ಬರ್ಫಿ ಮೈಸೂರು ಪಾಕ್ನಷ್ಟೇ ದೊಡ್ಡ ಗಟ್ಟಿ ಟೆಕ್ಸ್ಚರ್ ಮಾಡಿದ್ದೀನಿ. ಇದನ್ನು ಹಾಕಿಬಿಟ್ಟು ಈ ಥರ ಕೈಯಲ್ಲಿ ಸೆಟ್ ಮಾಡ್ಕೊಳ್ಳಿ. ಅದು ನೈಸ್ ಆಗಲ್ಲ ಕಡಲೆ ಹಿಟ್ಟಾಗಿರೋದ್ರಿಂದ, ಈ ಥರ ರಫೇ ಇರುತ್ತೆ ಮೇಲೆ. ಕೈಯಲ್ಲಿ ಸೆಟ್ ಮಾಡ್ಕೊಳ್ಳಿ ಅಷ್ಟೇ. ಬಿಸಿ ಬಿಸಿ ಇರುವಾಗಲೇ ಕಟ್ ಮಾಡ್ಕೊಳ್ಳಿ, ಹೆಚ್ಚು ತಣ್ಣಗಾಗಕ್ಕೆ ಬಿಡಬಾರ್ದು. ಸ್ವಲ್ಪ ಬಿಸಿ ಇರುವಾಗಲೇ ಬೇಕಾದ ಶೇಪಲ್ಲಿ ಕಟ್ ಮಾಡ್ಕೋಬೋದು. ತುಂಬ ಸಿಂಪಲಾಗಿ ಮಾಡೋದು. ಇದು ಹಾಳಾಗೋದೇ ಇಲ್ಲ ಈ ಥರ ಮಾಡಿದ್ರೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಕಾಯಿಸ್ಕೋಬೋದು. ಪಾಕ ನಿಮಗೆ ಎಷ್ಟು ಬೇಕೋ ಅಷ್ಟು. ಎಳೆ ಪಾಕ ಬೇಕು ಅಂದರೆ ಎಳೆ ಪಾಕ ಮಾಡ್ಬೋದು, ದಪ್ಪ ಪಾಕ ಗಟ್ಟಿ ಪಾಕ ಬೇಕು ಅಂದರೆ ಗಟ್ಟಿ ಪಾಕ ಮಾಡ್ಬೋದು. ಎಳೆ ಪಾಕ ಅಂದರೆ ಸ್ವಲ್ಪ ಬೇರೆ ರೀತಿ ಆಗುತ್ತೆ. ಮಂಗಳೂರು ಕಡೆ ಕಡಿ ಅಂತ ಮಾಡ್ತಾರೆ, ಅದು ಕೂಡ ಎಳೆ ಪಾಕ, ಅದೂ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಈ ಥರನೂ ಇದು ಮೈಸೂರು ಪಾಕ್ ಥರನೇ ಆಗುತ್ತೆ, ಮೈಸೂರು ಪಾಕ್ನಷ್ಟೇ ಗಟ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ. ಈ ಥರ ಮಾಡಿದರೆ ಹಾಳಾಗೋದು ಅಂತ ಇಲ್ಲ, ವೇಸ್ಟ್ ಆಗೋಲ್ಲ, ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. Thank you.